ಸೊ ಇಷ್ಟೆಲ್ಲ ನಡೆಯುವಾಗ ಸರ್, ನಮ್ಗೆ ತಲೆಯಲ್ಲಿ ಒಂದು ಓಡುತ್ತೆ ಅಂದ್ರೆ, ಧರ್ಮಕೀರ್ತಿರಾಜ್ ಅಂದ ತಕ್ಷಣ ನಮಗೆ ಫಸ್ಟ್ ಮೈಂಡ್ ಅಲ್ಲಿ ಬರೋ ವಾಯ್ಸೇ ಏ ಕ್ಯಾಡ್ಬರೀಸ್ ಅಂದಿರೋ ಒಂದು ಸೌಂಡ್, ಆ ವಾಯ್ಸ್. ಸೊ dbossಗೆ ಏನಾದ್ರು ಟ್ರೈಲರ್ ತೋರ್ಸೋದು ಅಥವಾ ಸಿನಿಮಾ ಕರೆಯೋದು ಏನಾದ್ರು?
ಇಲ್ಲ, ಸದ್ಯಕ್ಕೆ ಅದು ಇದು ಮಾಡಿಲ್ಲ. ಯಾಕಂದ್ರೆ ನೀವೇ ನೋಡ್ದಂಗೆ ಪ್ರತಿಯೊಂದು ಸಿನಿಮಾಗೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ನವಗ್ರಹದಿಂದ ಹಿಡಿದು ಮುಮ್ತಾಜು, ತಲ್ವಾರು, ತಲ್ವಾರ್ ಮುಹೂರ್ತ, ಖಡಕ್ ಮುಹೂರ್ತ, ಪ್ರತಿಯೊಂದು ಸುಮಾರು ಸಿನಿಮಾ ನಂದು ಅವ್ರ ಮುಹೂರ್ತಕ್ಕೆ ಬಂದಿದ್ದಾರೆ, ಟ್ರೈಲರ್ ಲಾಂಚಿಗೆ ಬಂದಿದ್ದಾರೆ, ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಬಟ್ ಈ ಟೈಮಲ್ಲಿ ಸ್ವಲ್ಪ ಅವ್ರದ್ದು ಒಂದು ಪರ್ಸನಲ್ ಲೈಫ್ ಇರುತ್ತಲ್ವ, ಸೊ ಅದು ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಜಾಸ್ತಿ ಯಾರನ್ನೂ ಅವ್ರು ಮೀಟ್ ಮಾಡ್ತಾ ಇಲ್ಲ ಅವ್ರು. ಎಕ್ಸಾಕ್ಟ್ಲಿ. ಸೊ ಅದ್ರ ಶೂಟ್ ನಡೀತಾ ಇದೆ. ಆಮೇಲೆ ಸ್ವಲ್ಪ ರಿಕವರಿ, ಬ್ಯಾಕ್ ಇಂಜುರಿಯಿಂದ ಆ ರಿಕವರಿಯಲ್ಲಿದ್ದಾರೆ. ಸೊ ಈ ಟೈಮಲ್ಲಿ ಹೋಗ್ಬಿಟ್ಟು ಸಿನಿಮಾ ಬಗ್ಗೆ ಮಾತಾಡೋದು, ಸಿನಿಮಾದ ಬೈಟ್ಸ್ ಕೇಳೋದು, ಪ್ರಮೋಷನ್ ಕೇಳೋದು ಅದು ತಪ್ಪಾಗುತ್ತೆ. ನನಗೆ ತಿಳಿದ ಪ್ರಕಾರ it's not right. ಯಾಕಂದರೆ ಅವರು ಇದ್ದಿದ್ದಾಗ 100% ಮಾಡಿದ್ದಾರೆ. ಬಟ್ ನನಗೆ ಚೆನ್ನಾಗಿ ಗೊತ್ತು, ಎಲ್ಲೋ ಒಂದು ಕಡೆ ಅವ್ರಿಗೊಂದು ಯಾವಾಗಲೂ ಇದೆ ಸರ್ ಅವ್ರಿಗೆ, ಲೈಕ್ ಧರ್ಮ ನಿಮ್ದೊಂದು ಒಳ್ಳೆ ಸಿನಿಮಾ ಬರಬೇಕು, ಚೆನ್ನಾಗಾಗಬೇಕು. ಸುಮಾರು ಜನ ಹತ್ರ ಹೇಳಿದ್ದಾರೆ, ನನಗೆ ಬಂದು ಹೇಳಿದ್ದಾರೆ. ದರ್ಶನ್ ಸರ್ ಯಾವಾಗಲೂ ಹೇಳ್ತಾರೆ, ಎಲ್ಲಾರ್ದು ಒಂದು ರೇಂಜಿಗೆ ಸೆಟ್ಲ್ ಆಗ್ತಾರೆ, ಧರ್ಮಂದು ಒಂದು ಆಗ್ಬಿಟ್ರೆ ಸಾಕು, ಅವ್ನ್ ಪಾಪ ಈ ಸ್ಟ್ರಗಲ್ ಮಾಡ್ತಾನೆ, ಅವ್ನಿಗೂ ಒಂದು ಒಳ್ಳೇದಾಗ್ಬೇಕಂತ. ಸೊ I think ಪಾಪ ಅವ್ರ ಬ್ಲೆಸ್ಸಿಂಗ್ ಎಲ್ಲೇ ಇದ್ರು it's like he has that regard. So ಅದೊಂದು ನಮ್ಗೊಂದು ಡ್ರೈವಿಂಗ್ ಫೋರ್ಸ್ ಇದೆ. ಆಮೇಲೆ ಅವ್ರ ಫ್ಯಾನ್ಸ್, ನನ್ನ ಇದರಲ್ಲಿದ್ದಾಗ ನಿಮಗೆ ಗೊತ್ತಿರಬೇಕು, ನಾನು ಬಿಗ್ ಬಾಸಲ್ಲಿದ್ದಾಗ ಭಯಂಕರ ಸಪೋರ್ಟ್ ಮಾಡಿದ್ದಾರೆ ಅವ್ರ fans.
ಅವ್ರ ಫ್ಯಾನ್ಸ್ ಕಡೆಯಿಂದ ಅಂತೂ ತುಂಬಾ ಸಪೋರ್ಟ್ ಸಿಕ್ಕಿದೆ.
dboss fan page ಅಂತಲೇ ಬರುತ್ತೆ ಕಂಪ್ಲೀಟು ಅವರು. ಸೊ ಅದಕ್ಕೆ ನಾನು have to be grateful. So ಅದೇ ಥರ ಅವ್ರ ಸಪೋರ್ಟ್ ಎಲ್ಲ ಇದೆ, ಸಿನಿಮಾಗೂ ಅವ್ರ ಸಪೋರ್ಟ್ ಇದೆ. ಆ್ಯಂಡ್ ಇವಾಗ ಒಂದು ಆಡಿಯನ್ಸು ನನ್ನದೇ ಲೈಕ್ ಬಿಗ್ ಬಾಸಿಂದ ಬಂದಮೇಲೆ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾದವರು, ಅವರು ಒಂಥರ ನಾನು ಹೋಗಿದ ಕಡೆ ಎಲ್ಲ ತುಂಬ ಒಂಥರ ಪ್ರೀತಿಯಿಂದ ನಾನು ನೋಡ್ತಾ ಇದ್ದಾರೆ. ಸೊ ನಾವು ಇವಾಗ ನನ್ಗೊಂದು ಜವಾಬ್ದಾರಿ ಹೆಚ್ಚಾಗುತ್ತೆ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಕೊಡೋಬೇಕಂತ.